ಎಲ್ಲರಿಗೂ ನಮಸ್ಕಾರಗಳು. ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ಮಕ್ಕಳಿಗಾಗಿ ವಿಶೇಷ ಭಾಷಣ ಇದಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಗುರುಗಳೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ, ಎಲ್ಲರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ಆಗಸ್ಟ್ ಹದಿನೈದು ಮತ್ತು ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯವಾಯಿತು. ನಾವು ಭಾಷಣ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾವು ಎಲ್ಲರಿಗೂ ಸ್ವಾಗತವನ್ನು ಕೋರಬೇಕು. ಅಂದರೆ ವೇದಿಕೆ ಮೇಲೆ ಆಸೀನರಾಗಿರುವಂಥ ಮುಖ್ಯೋಪಾಧ್ಯಾಯರು, ಗುರುಗಳು, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ ಅಂತ ಎಲ್ಲರಿಗೂ ಶುಭೋದಯ ಕೋರಿ, ಆ ನಂತರ ನಾನು ಎದರ ಬಗ್ಗೆ ಸ್ಪೀಚ್ ಮಾಡ್ತಾ ಇದ್ದೇನೆ, ಸ್ವಾತಂತ್ರ್ಯ ದಿನಾಚರಣೆ. ಆ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಹ ಎಲ್ಲರಿಗೂ ತಿಳಿಸ್ಬೇಕು. ಆನಂತರ ಇಂದು ಆಗಸ್ಟ್ ಹದಿನೈದು ಮತ್ತು ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯವಾಯಿತು. ಮಹಾತ್ಮ ಗಾಂಧೀಜಿ, ಲಾಲ್ ಲಜಪತ್ ರಾಯ್, ಭಗತ್ ಸಿಂಗ್ ಸೇರಿದಂತೆ ಅನೇಕ ಮಹಾನ್ ನಾಯಕರು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು. ಮಹಾತ್ಮ ಗಾಂಧೀಜಿ, ಲಾಲ್ ಲಜಪತ್ ರಾಯ್, ಭಗತ್ ಸಿಂಗ್ ಸೇರಿದಂತೆ ಅನೇಕ ಮಹಾನ್ ನಾಯಕರು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು. ಅನೇಕರು ಈ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಈ ದಿನ ನಾವು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ದೇಶ ಪ್ರೇಮ ಮೆರೆಯಬೇಕು. ಈ ದಿನ ನಾವು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ದೇಶ ಪ್ರೇಮ ಮೆರೆಯಬೇಕು. ನಾನು ನನ್ನ ದೇಶವನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ನಾನು ನನ್ನ ದೇಶವನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ನಿಮಗೂ ಕೂಡ ಈ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ಭಾಷಣ ಮಾಡೋದಕ್ಕೆ ಹೋದಾಗ ನಾವು ಭಾಷಣ ಮಾಡಬೇಕಾಗಿ ಮಾಡಬೇಕಾದ್ರೆ ಧೈರ್ಯದಿಂದ ಮುಂದೆ ಇರುವರ ಮುಖ ನೋಡುತ್ತಾ ಧೈರ್ಯದಿಂದ ಭಾಷಣ ಮಾಡಬೇಕು. ಭಾಷಣ ಮಾಡುವಾಗ ವೇದಿಕೆ ಮೇಲೆ ಸಾಕಷ್ಟು ಜನ ಇರ್ತಾರೆ, ಆಗ ನಾವು ಹೆದರಬಾರದು. ಧೈರ್ಯದಿಂದ ನಮಗೆ ಗೊತ್ತಿರುವಂಥ ಅನಿಸಿಕೆಗಳಾಗಿರ್ಬೋದು, ಗೊತ್ತಿರುವಂಥ ಮಾತುಗಳಾಗಿರ್ಬೋದು, ಅಥವಾ ನಾವು ಭಾಷಣಕ್ಕೆ ರೆಡಿಯಾಗಿ ಬಂದಿರ್ತೇವಲ್ಲ, ಅವುಗಳನ್ನು ಸ್ಪಷ್ಟವಾಗಿ ಹೇಳ್ತಾ ಹೋಗಬೇಕು. ಅಕಸ್ಮಾತ್ ನಿಮಗೆ ಒಂದು ಭಾಷಣ ಮಾಡುವ ಮಾತನಾಡುವಾಗ ಮರ್ತು ಹೋದರೆ ಆಗ ಅಲ್ಲಿಗೆ ಸ್ಟಾಪಾಗಿ ನಿಂತು ಬಿಡಬಾರ್ದು. ನಿಂತುಬಿಟ್ರೆ ನೀವು ಹೆದರ್ತೀರಿ ಅನ್ನೋದು ಗೊತ್ತಾಗತ್ತೆ ಅವರಿಗೆ. ಅದಕ್ಕೋಸ್ಕರ ನೀವು ಮುಂದೆ ಅಲ್ಲೇ ವೇದಿಕೆ ಮೇಲೆ ಕುಂತಿರೋರಿಗೆ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಸಹ ಅವ್ರಿಗೆ ಗೊತ್ತಾಗಿರಬಾರ್ದು. ಅದೇ ರೀತಿ ವ ಮರ್ತು ಹೋದ ತಕ್ಷಣ ಬೇರೆ ಒಂದು ನಿಮ್ಗೆ ಯಾವ್ದು ನೆನಪು ಬರುತ್ತೆಲ್ಲ ಅದನ್ನು ಸ್ಪಷ್ಟವಾಗಿ ನೆನಪಿಟ್ಕೊಂಡು ಪಟ್ ಪಟ್ ಅಂತ ಭಾಷಣ ಮಾಡಿ ಮುಗಿಸ್ಬೇಕು. ಆಗ ಭಾಷಣ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ. ನಾವು ಭಾಷಣ ಮಾಡೋದಕ್ಕೆ ಹೋದ ತಕ್ಷಣ ಎಲ್ಲರಿಗೂ ನಮಸ್ಕರಿಸಬೇಕು, ಶುಭಾಶಯಗಳನ್ನು ತಿಳಿಸ್ಬೇಕು. ಆಮೇಲೆ ಯಾವುದ್ರ ಬಗ್ಗೆ ಸ್ಪೀಚ್ ಕೊಡ್ತಾ ಇರ್ತೀರಲ್ಲ ಅದ್ರ ಬಗ್ಗೆ ಒಂದೆರಡು ಮೂರು ಮಾತುಗಳನ್ನ ಹೇಳಿ ಲಾಸ್ಟಿಗೆ ಕೊನೆಯದಾಗಿ ನಾ ನನ್ನ ಭಾಷಣವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಕರ್ನಾಟಕ, ಜೈ ಭಾರತ ಮಾತೆ ಅಂತ ಹೇಳಿ ಭಾಷಣವನ್ನು ಮುಗಿಸ್ಬೇಕು. Thank you. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.